ಕೋಸ್ಗೆ ನೀರು ಹಾಕಬೇಕಿತ್ತು. ನಿನ್ನೆ ರಾತ್ರಿ ಎಲ್ಲ ಟೊಮಾಟೊ ಮೇಲೆ ಹಾಕಿದ್ದೆ. ಇವತ್ತು ಕೋಸ್ಗೆ ಹಾಕೋಣ ಅಂತ ತೋಟದ ಹತ್ರ ಬಂದು ಕೋಸ್ಗೆಲ್ಲ ತಿರುಗಿಸಿದ್ದೀನಿ. ಆ ಕಡೆ ಹೋಗ್ಬಿಟ್ಟು ಟೊಮಾಟೊಗೆ ಆಫ್ ಮಾಡಬೇಕು. ಕರೆಂಟ್ ಬಿಲ್ ಮೇಲೆ ಅಷ್ಟು ಎತ್ಕೊಳ್ತಾ ಇರುತ್ತೆ ಆಟೋಮೆಟಿಕ್ಕು. ಪೆಸ್ಟಿಸೈಡ್ಸು ತೊಗೊಂಬರ್ಬೇಕು ಇವತ್ತು, ಟೊಮಾಟೊಗೂ ತೊಗೊಂಬರ್ಬೇಕು, ಇದಕ್ಕೂ ತೊಗೊಂಬರ್ಬೇಕು, ಕೋಸಿಗೂ. ತೊಗೊಂಬಂದರೆ ನಾಳೆ ಇಲ್ಲ ನಾಳಿದ್ದು ಕೋಸ್ಗೆ ಹೊಡಿಬೇಕು, ಟೊಮಾಟೊಗೂ ಹೊಡಿಬೇಕು.
ಇದೆಲ್ಲ ಕೋಲಾರ ಬೆಟ್ಟ, ಶತಶೃಂಗ ಪರ್ವತ ಅಂತಾರೆ. ಮೇಲೆ ಏಳೂರಿದೆ, ಅದು ಆಲ್ಮೋಸ್ಟ್ ಈ ಸೈಡ್ ಜನಕ್ಕೆಲ್ಲ ಗೊತ್ತು. ಶತಶೃಂಗ ಪರ್ವತ ಏನಕ್ಕಪ್ಪ ಅಂದ್ರೆ, ಅಲ್ಲಿ ನೋಡಿ ಶಿಖರಗಳು ಕಾಣಿಸ್ತೈತಲ್ಲ, ಅಂದ್ರೆ ಒಂದೊಂದು ಬೆಟ್ಟ ಆ ತರ 100 ಇದೆ. ಇಲ್ಲಿಂದ ನರಸಾಪುರದವರೆಗೂ ಬರುತ್ತೆ ಬೆಟ್ಟ, ಅದಕ್ಕೆ ಅಂತ ಶತಶೃಂಗ ಪರ್ವತ ಅಂತ ಹೇಳ್ತಾರೆ. ನಾನು ಯಾವತ್ತಾದ್ರೂ ಫ್ರೀ ಮಾಡ್ಕೊಂಡು ಮೇಲೆ ಒಂದಿನ ಹೋಗಿ ಬರ್ತೀನಿ. ಏಳೂರು ಕವರ್ ಮಾಡಬೇಕು, ಮೇಲೆ ಇರೋ ಏಳೂರ್ನು ಕವರ್ ಮಾಡ್ಬೇಕಂತ ಆಸೆ. ಮೇಲೆ ಶಿವಲಿಂಗ ಇದೆ, ಅಲ್ಲಿ ಬಸವಣ್ಣ ಬಾಯಲ್ಲಿ ನೀರು ಬರುತ್ತೆ, ಅದಕ್ಕೆ ಅಂತರಗಂಗೆ ಅಂತಾರೆ. ಒಳಗಡೆಯಿಂದ ನೀರು ಬರುತ್ತೆ ಬಾಯಲ್ಲಿ, ಅದರಿಂದ ಅಂತರಗಂಗೆ ಅಂತಾರೆ. APMC yard, tomato market. ಈಗ ನಾನು ಹೋಗ್ತಾ ಇರೋದು ನರಸಾಪುರ, ಮಾಲೂರು ಎರಡೇ. ಎಲ್ಲ ಒಂದು 100 ಕಿಲೋಮೀಟರ್ ಇದು ಬರುತ್ತೆ ರೂಟು. ಎಲ್ಲ ದಾರಿಗಳಾಗೆ ನನ್ನ ಅಲ್ಲ, ದಾರಿ ಸ್ವಲ್ಪ ಹೈವೇ ಒಂದು ಅರ್ಧ ಭಾಗ ಬ್ಲಾಕ್ ಮಾಡ್ಬಿಟ್ಟವ್ರೆ. ಏನ್ ಮಾಡೋಣ, ಅಷ್ಟೊಂದು ಸೆನ್ಸ್ ಇದೆ ನಮ್ಮವ್ರಿಗೆ. ನೋಡಿ, ಇದೆಲ್ಲ ಅದೇ ಅಂತರಗಂಗೆ ಬೆಟ್ಟ ಲೆಕ್ಕಾಚಾರನೇ ಬರುತ್ತೆ. ನರಸಾಪುರದ ಹತ್ರ ಹತ್ರವರೆಗೂ ಬರುತ್ತೆ. ಇದು NH 75. ಎಲ್ಲಿ ನೋಡಿದ್ರೆ ಪೆಟ್ರೋಲ್ ಪಂಪ್ಗಳು ಬೇಜಾನ್ ಆಗ್ತೈತಪ್ಪ. ಇನ್ನೊಂದು 10 ಇಯರ್ಸ್ ಇಲ್ಲ 15 ಇಯರ್ಸ್ ಆದ್ಮೇಲೆ ಎಲ್ಲ EV stations ಆಗ್ಬಿಡುತ್ತೇನ. ಬೆಂಕಿ ಇಟ್ಬಿಟ್ಟವ್ರೆ. ಮರಗಳನ್ನ ಬೆಳೆಸ್ಬೇಕು. ನೈಟ್ ಟೈಮ್ ಬಂದಾಗ ತುಂಬಾ ಬಾಧೆ ಆಗುತ್ತೆ. ಈ ತರ ಮರಗಳಿದ್ರೆ ಆಪೋಸಿಟ್ ಡೈರೆಕ್ಷನ್ ಇಂದ ಬರೋ ಗಾಡಿ ಲೈಟು ನಮ್ಗೆ ಬೀಳೋದಿಲ್ಲ, ಈ ಕಡೆಯಿಂದ ಹೋಗೋರ್ಗೆ ಆ ಕಡೆ ಬೀಳೋದಿಲ್ಲ. ಅಲ್ಲಲ್ಲೇ ಗ್ಯಾಪ್ ಬಿಟ್ಬಿಡ್ತಾರೆ. ಎಲ್ಲ ನೀಟಾಗಿ ಮೇಂಟೈನ್ ಮಾಡ್ಬೇಕು. ಏನ್ ಸುಮ್ಮನೆ ಮಾಡ್ತಾವ್ರಾ ನೋಡಿ, ಇಲ್ಲೆಲ್ಲ ಬೀಳುತ್ತೆ ಆಪೋಸಿಟ್. ಯಾರಾದ್ರೂ ಹೈ ಬೀಮ್ ಹಾಕೊಂಡ್ ಬಂದ್ಬಿಟ್ರೆ ಮುಗೀತು ಕತೆ. ಈ ಕಡೆ ಇರೋರ್ಗೇನು ಕಾಣಿಸೋದೇ ಇಲ್ಲ.
ಎಲ್ಲ ಇದೆ, ಇದೆಲ್ಲ ಬೆಟ್ಟನೇ. ಈ ಕಡೆಯಿಂದ ರೈಟ್ ಸೈಡ್ ಇರೋದೆಲ್ಲ ಆಲ್ಮೋಸ್ಟ್ ಬೆಟ್ಟನೇ. ರಾಮಾಯಣದ ಕಾಲದಲ್ಲಿ ಆ ಬೆಟ್ಟಗಳಿಗೆಲ್ಲ ಒಂದು ಸ್ಟೋರಿ ಏನಂದ್ರೆ, ನಾನು ಕೇಳಿರೋದು, ರಾಮಾಯಣದ ಕಾಲದಲ್ಲಿ ಹನುಮಂತ ಎಲ್ಲ ಕೂದಲು ಕಟ್ಟಾಕೊಂಡ್ ಬರ್ತಾ ಇದ್ರೆ ಎಲ್ಲ ಸೇತುವೆ ಕಟ್ಟೋದಕ್ಕೆ ಎಲ್ಲ ಇಲ್ಲಿ ಹುಟ್ಟು ಬಿದ್ದೋಗಿರೋದು ಅಂತಾರೆ. ಅದು ನಿಜಾನೋ ಏನೋ ಕೇಳ. ಬಂದ್ಬಿಟ್ಟೆ ನರಸಾಪುರ ಎಲ್ಲ ಮುಗಿಸ್ಕೊಂಡು ನರಸಾಪುರ ಮಾಲೂರು ಹೋಗ್ಬೇಕು. ಎಲ್ಲ ಮುಗಿಸ್ಕೊಂಡು ಮಾಲೂರು ಹೋಗ್ಬೇಕು. ವ್ಯಾಕ್ಸಿನ್ಸ್ ಅಂತ ಬಂದರೆ ಕ್ಲೋಸ್. ಮಾಲೂರಿಗೆ ಎಂಟ್ರಿ ಆಗ್ತಾ ಇದ್ದೀನಿ. ಅದು ನರಸಾಪುರದ್ದೆಲ್ಲ ಮುಗೀತು, ಇವಾಗ ಇಲ್ಲಿ ಮುಗಿಸ್ಕೊಂಡ್ರೆ ಹತ್ರ ಹತ್ರ ಕೋಲಾರ ಬಂದ್ಬಿಟ್ಟೆ. ಮೌಂಟೇನ್ಸ್ ವ್ಯೂ ನೋಡಿ. ಇಲ್ಲ ನೋಡಿ, ಈಗ ಕೋಲಾರಲ್ಲಿ ಸ್ವಲ್ಪ ಕೆಲಸಗಳಿದೆ. ಅದೇ ತೋಟಕ್ಕೆಲ್ಲ ಪೆಸ್ಟಿಸೈಡ್ಸ್ ತಗೋಬೇಕು, ಟೊಮೊಟೊಗೆ, ಕೋಸ್ಗೆ, ಮತ್ತು ಟೊಮೊಟೊಗೆ ಡ್ರಿಪ್ ಗೊಬ್ಬರ ತಗೋಬೇಕು. ನೋಡಿ, ಲೇಕು ಪ್ಲಸ್ ಮೌಂಟೇನ್ ವ್ಯೂ.
20ರಿಂದ 30 ಲೀಟ್ರ್ ನೀರು ಕುಡಿಯುತ್ತೆ ಡೈಲಿ ಒಂದು ಹಸು. ಕರುಗಳಿಗಿಟ್ಟೆ, ಇನ್ನೊಂದು ಚಿಕ್ಕ ಕರು ಅಲ್ಲಿ ಕಟ್ಟಾಕಿದ್ದೀನಿ ನೋಡಿ. ತಿಂಗಳು ರನ್ನಿಂಗ್ ಈಗ ಅದು 6ನೇ ತಿಂಗಳು ರನ್ನಿಂಗು. ಇದು ಈಗ ಇನ್ನೂ ಸೆಟ್ ಆಗಿದೆ, ಒಂದು 4ನೇ ತಿಂಗಳು ನಡೀತೈತೆ. ಈ ಕಡೆ ಹೋಗಿ ಆ ಕಡೆ ಬರೋಷ್ಟೊತ್ತಿಗೆ ಚೆಲ್ಬಿಟ್ಟೈತೆ. ಒಂದು 2 ಮಕ್ರೆ ಆಗುತ್ತೆ ಬೆಳಗಿಂದ ಸಾಯಂಕಾಲ, ಒಂದು 2 ಮಕ್ರೆ ಆಗುತ್ತೆ. ಅದನ್ನೆಲ್ಲ ಇಲ್ಲಿ ಸ್ಟೋರ್ ಮಾಡ್ಕೋತೀವಿ ನೋಡಿ. ಇದನ್ನ ನೀರು ಸ್ಟೋರ್ ಮಾಡಿಬಿಟ್ಟು ತೋಟಕ್ಕೆ ಎತ್ಕೊಂಡೋಗಿ ಚೆಲ್ಲೋದು. ನಾವು ಮಾರೋದಿಲ್ಲ, ನಮ್ಮ ತೋಟಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋತೀವಿ, ಎಷ್ಟು ಸರಿ ಹೋಗುತ್ತೆ. ಕರುನ ಮೇಯ್ಸಕ್ಕೆ ಕಟ್ಟಾಕಿದ್ದೆ. ನೇರಳೆ ಗಿಡ ಇದೆಯಲ್ಲ, ಸೆಲ್ಲಿಂಗ್ ತುಂಬ ಬಾಧೆ ಆಗ್ಬಿಟ್ಟೈತೆ, ಅದಕ್ಕೆ ಅಂತ ತೆಗೆದುಬಿಡೋಣ ಅಂತ. ಇನ್ನೊಂದು 2 ವರ್ಷ ನೋಡ್ತೀನಿ. ಲಾಸ್ಟ್ ಇಯರ್ ಫಸಲು ಬಂದಿತ್ತು. ಟೋಟ್ಲ್ ಇಟ್ಟು ಮಾವಿನ ಗಿಡ ಜೊತೆ ಇಟ್ಟಿದ್ದಿದ್ದೆ. ಮಾವಿನ ಗಿಡದಲ್ಲಿ 5 ಫಸಲು ತಗೊಂಡಿದ್ದೀನಿ, ಇದರಲ್ಲಿ ಒಂದು ತಗೊಂಡಿದ್ದೀನಿ. ನೋಡಿಮ್ಮ, ನೋಡಿ ಮೇಯ್ಸೋದಕ್ಕೆ ಕಟ್ಟಾಕಿದ್ದೆ. ಈಗ ನೀರು ಕುಡಿಯೋಕ್ಕೆ ಕಳಿಸ್ತಾ ಇದ್ದೀನಿ. ನೀರು ಇಟ್ಟಿದ್ದೀನಿ ಅಲ್ಲಿ. ಅವತ್ತು ಸ್ವಲ್ಪ ಇಟ್ಟಿದ್ದೆ ಪೆಂಡೆ, ಏನು ಇಟ್ಟಿಲ್ಲ. ಕಡೆ ನೀರು ಕಳಿಸಿದ್ರೆ ಎಲ್ಲೋಗ್ತೈತೆ? ಐ ಎಲ್ಲೋಗ್ತಾರೆ ನಡಿ ಮನೆ ಕಡೆ. ಇಷ್ಟು ಹುಲ್ಲಿಗೆ 20-22 ಸಾವಿರ ಆಯಿತು ಟೋಟ್ಲು. ಕರು ಐತಲ್ಲಿ ನೀರು ಕುಡಿತೈತೆ. ಇಲ್ಲೇ ಬಂದು ಕುಡಿದ್ಬಿಟ್ಟೈತೆ, ಇನ್ನ ಕುಳಿದ್ಬಿಟ್ಟೈತೆ. ಮೊನ್ನೆ ಏನು ಓಡ್ತೈತೆ. ಈಗ ನಾನು ಹೇಳ್ಕೊಂಡೋದ್ರೆ ಏನೋ ನನ್ನ ಕೈಯಲ್ಲಿ ಬರೋಕ್ಕಾಗಲ್ಲ ಅನ್ನೋ ರೇಂಜಿಗೆ ಬರೋದು ಅದು. ಅಲ್ಲಿ ಮೇಯಕ್ಕೆ ಕಟ್ಟಾಕಿದ್ದೀನಿ, ಅದು ಮತ್ತೆ ರಿಟರ್ನ್ ಬರ್ತೈತೆ.